ಇವತ್ತು ನಂದು ಮದುವೆದು ಜವಳಿ ತೆಗೆಯುದು ಹುಡುಗನ ಕಡೆಯಿಂದ. ಹಾಗೆ ಅವರು ಇಲ್ಲಿ ನಂಗೆ ವೆಯ್ಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ, ಇಲ್ಲಿಂದ ಬಂದು ಪಿಕ್ ಮಾಡ್ತಾನೆ ಅಂತ. ಗಣೇಶ್ ಅವರು ಸಿಕ್ಕಿದ್ರು, ನಾವು ಚಾ ಕುಡಿಲಿಕ್ಕೆ ಬಂದ್ವಿ. ನನ್ನ ಅಕ್ಕ, ಇದು ನನ್ನ ದೊಡ್ಡ ಹೋಣಿ ಡ್ರೈವ್ ಮಾಡ್ತಿದ್ದಾರೆ. ಹೋಣಿ ಹಾಯ್ ಮಾಡಿ ಅತ್ತೆ. ಇಲ್ಲಿ ಅಮ್ಮನ್ ಹಾಯ್ ಮಾಡಿ.
Oh my God.
ಬಾಯ್. ಶಾಪಿಂಗಿಗೆ ಬಂದದ್ದು ಉಡುಪಿಗೆ ಆಯ್ತಾ. ಯಾಕಂದ್ರೆ ಮೊನ್ನೆ ಸೀಮಂತ ಆಯ್ತಲ್ಲ ಅಶ್ವಿನಿ ಹೋಣಿ ಅವರು ಇಲ್ಲಿರೋದು. ಅವರಿಗೆ ಇಲ್ಲಿ ಒಳ್ಳೆ ಸಿಲ್ಕ್ ಸ್ಯಾರೀಸ್ ಎಲ್ಲಿ ಎಲ್ಲಿ ಸಿಗ್ತದೆ ಅಂತ, ಒಳ್ಳೆ ಕಲೆಕ್ಷನ್ ಎಲ್ಲಿ ಉಂಟು ಅಂತ ಅವ್ರಿಗೆ ಗೊತ್ತು. ನನ್ನ ಚಿಕ್ಕ ಹೋಣಿ ಸಿಕ್ಕಿದ್ರು.
ಬೆಳಕೆ ಮಧುರವಾಗಲಿ ಬದುಕು ಇಂಗಿ ಹೋಗ.
ಹಾಯ್ ಗೈಸ್, ಎಂತಂತ ಹೇಳಿದ್ರೆ ಬೆಳಗ್ಗೆ ವ್ಲಾಗ್ ಮಾಡಲಿಲ್ಲ ನಾನು. ಬೆಳಗ್ಗೆ ಆರು ಮುಕ್ಕಾಲಕ್ಕೆ ಮನೆಯಿಂದ ಹೊರಟು ಹಾಲೆಲ್ಲ ಕೊಟ್ಟು ಕೊಟ್ಟು ಡೈರಿಯಲ್ಲಿ ಕೊಟ್ಟು ಮತ್ತೆ ಇವಾಗ ಬಸ್ ಹತ್ತಿ ಬಿಸಿ ರೋಡಿಗೆ ಬಂದಿದ್ದೇನೆ. ಇವತ್ತು ನಂದು ಮದುವೆದು ಜವಳಿ ತೆಗೆಯುದು ಹುಡುಗನ ಕಡೆಯಿಂದ. ಹಾಗೆ ಅವರು ಇಲ್ಲಿ ನಂಗೆ ವೆಯ್ಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ, ಇಲ್ಲಿಂದ ಬಂದು ಪಿಕ್ ಮಾಡ್ತಾನೆ ಅಂತ. ಹಾಗೆ ವೆಯ್ಟ್ ಮಾಡ್ತಾ ಇದ್ದೇನೆ, ಎಷ್ಟೊತ್ತಿಗೆ ಬರ್ತಾರೆ ಅಂತ ನೋಡು. ಒಂದು ಟೆನ್ ಮಿನಿಟ್ಸ್ ಅಲ್ಲಿ ರೀಚ್ ಆಗ್ಬೋದು ಅಂತ ಹೇಳಿದ್ರು ಗಣೇಶ್, ಫೋನ್ ಮಾಡಿದ್ರು. ಆ್ಯಕ್ಚುಲಿ ಬಸ್ ಬೇಗ ಬಂತು, ಹಾಗಾಗಿ ನಾನು ಮುಂಚೆ ತಲುಪಿದೆ, ಇಲ್ಲಾಂದ್ರೆ ಅವ್ರು ಮುಂಚೆ ಬಂದಿರ್ತಿದ್ರು. ಗಣೇಶ್ ಅವರು ಸಿಕ್ಕಿದ್ರು, ನಾವು ಚಾ ಕುಡಿಲಿಕ್ಕೆ ಬಂದ್ವಿ. ನಾನು ಬೆಳಿಗ್ಗೆ ತಿಂದಿಲ್ಲ ಅಂತ ಹೇಳಿ ಜೋರ. ಅಮ್ಮನ್ ಬಾವ ನೋಡಿ ಇಲ್ಲಿ.
Oh my God.
ಅಮ್ಮನ್ ಬಾವ ಹಾಯ್ ಮಾಡಿ. ಬಾಯ್. ನಾವು ಇದು ಶಾಪಿಂಗಿಗೆ ಬಂದದ್ದು ಉಡುಪಿಗೆ ಆಯ್ತಾ. ಯಾಕಂದ್ರೆ ಮೊನ್ನೆ ಸೀಮಂತ ಆಯ್ತಲ್ಲ ಅಶ್ವಿನಿ ಹೋಣಿ ಅವರು ಇಲ್ಲಿರೋದು. ಅವರಿಗೆ ಇಲ್ಲಿ ಒಳ್ಳೆ ಸಿಲ್ಕ್ ಸ್ಯಾರೀಸ್ ಎಲ್ಲಿ ಎಲ್ಲಿ ಸಿಗ್ತದೆ ಅಂತ, ಒಳ್ಳೆ ಕಲೆಕ್ಷನ್ ಎಲ್ಲಿ ಉಂಟು ಅಂತ ಅವ್ರಿಗೆ ಗೊತ್ತು. ಅದಕ್ಕೆ ಇಲ್ಲಿಗೆ ಬಂದದ್ದು. ಈಗ ಅಶ್ವಿನಿ ಹೋಣಿಯ ಮನೆಗೆ ಹೋಗ್ತಾ ಇದ್ದೇವೆ. ಆದರೆ ಅವರು ಪ್ರೆಗ್ನೆಂಟ್ ಅಲ್ಲ, ಅವರಿಗೆಂತ ತಗೊಂಡು ಹೋಗ್ಲಿಲ್ಲ ಅಂತೇಳಿ ಈಗ ನಾನು ಮತ್ತೆ ಗಣೇಶ್ ಏನಾದರೂ ತಗೊಂಡು ಹೋಗ್ಲಿಕ್ಕೆ ಹೋಗ್ತಾ ಇದ್ದೇವೆ ಪೇಟೆಗೆ. ಉಳಿದವರೆಲ್ಲ ಅಲ್ಲಿ ಮನೆಗೆ ಹೋಗಿ ಆಯಿತು. ಹ್ಮ್.
ಉಡುಪಿಯವರು ಯಾರಾದ್ರೂ ನನ್ನ ಸಬ್ಸ್ಕ್ರೈಬರ್ ಇದ್ರೆ ನನಗೆ ಹೇಳಿ ಆಯ್ತಾ. ಲಾಸ್ಟ್ ಟೈಮ್ ಯಾರೋ ಹೇಳಿದ್ರಿ ನಾನು ಕೊಲ್ಲೂರಿಗೆ ಹೋಗ್ಬೇಕಾದ್ರೆ, ನನಗೆ ಇದರದ್ದು ವಿಡಿಯೋ ಮಾಡ್ಕೊಂಡು ಹೋಗ್ತೇನೆ, ಒಂದು ಶಾಪ್ ಸಹ ಇಲ್ಲ ಅಂತ ಪ್ರೂಫ್ ಬೇಕಲ್ಲ.
ಸಾಲ್ ಪಡ ನಾನು.
ನಾವು ಫ್ರೂಟ್ ತಗೊಂಡ್ವಿ. ಫ್ರೂಟ್ ಶಾಪಲ್ಲಿ ನೋಡಿ ಎಂತ ಫ್ರೂಟ್ಸೇ ಇಲ್ಲ, ಮಾವಿನ ಹಣ್ಣೆಲ್ಲ ಹಾಳಾಗಿದೆ. ನನ್ನ ಚಿಕ್ಕ ಹೋನಿ ಸಿಕ್ಕಿದ್ರು, ಅವ್ರ ಹಸ್ಬೆಂಡ್ ಇಲ್ಲಿದ್ದಾರೆ ನೋಡಿ, ಸ್ಮೈಲಿ. ಸೊ ಗೈಸ್, ಇದು ನನ್ನ ದೊಡ್ಡ ಅತ್ತಿಗೆ, ಅಂದರೆ ಗಣೇಶ್ ಅವ್ರದ್ದು ದೊಡ್ಡ ಅಕ್ಕ. ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಉಂಟು. ಅವರು ಸಿಂಗರು, ತುಂಬ ಕಡೆ ಹೋಗಿ ಹಾಡಿದ್ದಾರೆ ಮತ್ತು ತುಂಬ ಕಡೆ ಅವಾರ್ಡ್ ಎಲ್ಲ ಸಿಕ್ಕಿದೆ. ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಉಂಟು, ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೇನೆ. ಅವರ ಚಾನಲನ್ನು ವಿಸಿಟ್ ಮಾಡಿ, ಅವರಿಗೆ ಸಬ್ಸ್ಕ್ರೈಬ್ ಮಾಡಿ. ಒಂದು ಹಾಡು ಹೇಳ್ತೀರಾ ಹೋಣಿ?
ಹಾಂ, ಓಕೆ. ಎಲ್ರಿಗೂ ನಮಸ್ತೆ. ನಾನು ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಕಲಿತಾ ಇದ್ದೇನೆ. ಅದರಲ್ಲಿ ವಿದ್ವತ್ ಮಾಡ್ತಾ ಇದ್ದೇನೆ ಈಗ. ಹಾಗೆ ನನಗೆ ಒಂದು ಐವತ್ತು ಜನ ಸ್ಟೂಡೆಂಟ್ಗಳಿಗೆ ಪಾಠವನ್ನು ಸಹ ಹೇಳಿಕೊಡ್ತಾ ಇದ್ದೇನೆ. ಈಗಾಗಲೇ ನಿನ್ನೆ ಎಕ್ಸಾಮ್ ಎಲ್ಲ ಮುಗಿಸಿದ್ದಾರೆ. ಒಂದು ಏಳು ಎಂಟು ಸ್ಟೂಡೆಂಟ್ಗಳು ಜೂನಿಯರ್ ಎಕ್ಸಾಮ್ ಮುಗಿಸಿದ್ದಾರೆ. ಹಾಗೆ ಮತ್ತು ಕೆಲವು ಕಡೆ ಭಜನೆ ಹಾಡುಗಳನ್ನು ಸಹ ಹಾಡ್ತೇನೆ, ದಾಸರ ಪದಗಳನ್ನು ಸಹ ಹಾಡ್ತೇನೆ, ಕ್ಲಾಸಿಕಲ್ ಸಹ ಹಾಡ್ತೇನೆ. ತುಂಬ ಇಷ್ಟ ನನಗೆ ಸಂಗೀತ ಅಂತ ಹೇಳಿದರೆ. ಅದು ನನ್ನ ಅಮ್ಮನಿಂದಲೇ ನನಗೆ, ಸಣ್ಣದಿರುವಾಗಲೇ ಅಮ್ಮನಿಂದಲೇ ಬಂದದ್ದು ನನಗೆ. ಅಮ್ಮನ ಹಾಡಿ ಕೇಳಿ ಕೇಳಿ ಬಂದದ್ದು ನನಗೆ. ಹಾಗೆ ನಿಮಗೋಸ್ಕರ ಒಂದು ಸಣ್ಣ ಹಾಡನ್ನು ಹಾಡ್ತಾ ಇದ್ದೇನೆ. ಸೊ ಸಣ್ಣ ಭಾವಗೀತೆ ಹಾಡ್ತೇನೆ. ಸ್ವಲ್ಪ ಕೋಲ್ಡಾಗಿ ವಾಯ್ಸ್ ಸ್ವಲ್ಪ ಹೋಗಿದೆ, ಬಟ್ ಟ್ರೈ ಮಾಡ್ತೇನೆ. ಹೃದಯದ ಆಕಾಶದೊಳು ಉದಿಸಿ ಬಾ ಹೊಂಬೆಳಕೆ, ಸದಯದಲ್ಲಿ ಮುನ್ನಡೆಸು ಅರಿವು ಬೆಳಕೆ, ಮಧುರವಾಗಲಿ ಬದುಕು ಇಂಗಿ ಹೋಗಲಿ ಅಳುಕು, ಮುದವರಳಿ ಬರಲೆಂದೇ ಎದೆಯ ಬಯಕೆ, ಸತ್ವಚೇತನವಾಗಿ ಸತ್ಯದೀಪನವಾಗಿ ಹದವಾಗಿ ಹಸನಿಸಲಿ ಜೀವಲತೆಯು, ಹೃದಯದ ಆಕಾಶದೊಳು ಉದಿಸಿ ಬಾಹಂಬೆಲಕೆ, ಸದಯದಲ್ಲಿ ಮುನ್ನಡೆಸು, ಸದಯದಲ್ಲಿ ಮುನ್ನಡೆಸು, ಸದಯದಲ್ಲಿ ಮುನ್ನಡೆಸು, ಮುಂದೆ ನಡೆಸು. ಸೊ ನನಗಿಷ್ಟವಾದ ಹಾಡಿದು, ತುಂಬ ಅರ್ಥಪೂರ್ಣವಾದ ಹಾಡು. ನನಗೆ ಸಂಗೀತದ ಗುರುಗಳು ಅಂತ ಹೇಳಲಿಕ್ಕೆ ಬಂದರೆ ನನ್ನನ್ನು ಬೆಳೆಸಿದವರು ಶ್ಯಾಮಲಾ ಸುರೇಶ್ ಕುಂಟೂರು ಅಂತೇಳಿ. ಅವರು ವಿದುಷಿ ಶ್ಯಾಮಲಾ ಸುರೇಶ್ ಕುಂಟೂರು. ಅವ್ರ ಹತ್ರ ನಾನು ಜೂನಿಯರ್ ಸೀನಿಯರ್ ವಿಭಾಗವನ್ನು ಕಲಿತೆ. ಆಮೇಲೆ ಈಗ ನಾನು ವಿದ್ವತ್ತನ್ನು ವಿದುಷಿ ವಿ ವೀಣಾ ರಾಘವೇಂದ್ರ ಪುತ್ತೂರು ಇವ್ರ ಹತ್ರ ಅಭ್ಯಾಸ ಮಾಡ್ತಾ ಇದ್ದೇನೆ. ಸೊ ನನಗೆ ಕ್ಲಾಸಿಕಲ್ ಒಟ್ಟಿಗೆ ನಾನು ದಾಸರ ಪದಗಳು ಅದೆಲ್ಲ ಹಾಡ್ತಾ ಇದ್ದೇನೆ. ತುಂಬ ಭಜನೆಗಳಿಗೆ ಪ್ರೋಗ್ರಾಮ್ಗೆ ಹೋಗಿದ್ದೇನೆ. ಈಗ ಸ್ಟೇಜ್ ಪ್ರೋಗ್ರಾಮ್ಗೆ ಅದಕ್ಕೂ ಸಹ ಹೋಗಿದ್ದೇನೆ. ಇನ್ನೀಗ ಮುಂದೆ ನನ್ನ ಸ್ಟೇಜ್ ಪ್ರೋಗ್ರಾಮ್ ಇರುವಂಥದ್ದು ನಾಡಿದ್ದು ಆಗಸ್ಟ್ ಹತ್ತಕ್ಕೆ ಬ್ಯಾಂಗ್ಳೂರಲ್ಲಿ. ಸೊ ಅಲ್ಲಿ ನಮ್ಮ ಸ್ವಾಮಿಗಳ ಚಾತುರ್ಮಾಸ ನಡೀತಾ ಉಂಟು. ಸೊ ಅಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಹಾಗೆ ಆಗಸ್ಟ್ ಹತ್ತಕ್ಕೆ ಮೂರರಿಂದ ಆರರ ತನಕ ನಮ್ಮ ಕಾರ್ಯಕ್ರಮ ನಡೀತದೆ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಲೈವ್ ನೋಡಬಹುದು ನೀವು. ಹಾಗೆ ಅದಕ್ಕೆ ನಮಗೆ ಸಪೋರ್ಟ್ ಮಾಡಿ. ಅದಲ್ಲದೆ ಆಲ್ರೆಡಿ ಈಗ ನಾನು ಒಂದು ಸಾಂಗನ್ನು ರಿಲೀಸ್ ಮಾಡುವ ಅಂತ ಇದ್ದೇನೆ. ಅಂದರೆ ಸಾಂಗನ್ನು ರೆಕಾರ್ಡ್ ಮಾಡಿ ಆಗಿದೆ ಸ್ಟುಡಿಯೋದಲ್ಲಿ, ನಾನು ಮತ್ತು ಮಕ್ಕಳು ಹಾಡಿದ್ದು. ಆಮೇಲೆ ಅದನ್ನು ಒಂದು ಶ್ರೀಕೃಷ್ಣ ಧ್ಯಾನ ಮಂದಿರ ಮುಡಿಪು, ಇಲ್ಲಿ ಅದನ್ನು ಸ್ಟುಡಿಯೋ ಅಲ್ಲಿ ನಾವು ಶೂಟಿಂಗ್ ಮಾಡಿದ್ದೇವೆ. ಆ ಪ್ಲೇಸಲ್ಲಿ ನಾನು ಮತ್ತು ಮಕ್ಕಳು ಶೂಟಿಂಗ್ ಮಾಡಿದ್ದೇವೆ. ಅದೆಲ್ಲ ನಮಗೆ ಸಿಗಬೇಕಷ್ಟೇ. ಇನ್ನು ಸಿಕ್ಕಿದ ಕೂಡಲೇ ನಾನು ಅದನ್ನು ಆಗಸ್ಟ್ ಹತ್ತಕ್ಕೆ ಯೂಟ್ಯೂಬ್ ಚಾನಲಿಗೆ ಗುರುಗಳ ಮುಖಾಂತರ ನಮ್ಮ ಸ್ವಾಮಿಗಳು ಕೈವಲ್ಯ ಮಠಾಧೀಶರಾದ ಶಿವಾನಂದ ಸರಸ್ವತಿ ಸ್ವಾಮಿಗಳ ಆಶೀರ್ವಾದವನ್ನು ತೆಕ್ಕೊಂಡು ಅದನ್ನು ಅಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಹಾಕಬೇಕು ಅಂತ ಅಂದಾಜಿ ನಾನು ನಿರ್ಧಾರ ನಿರ್ಧಾರ ಮಾಡಿದ್ದೇನೆ. ಸೊ ಮುಂದೆ ಗೊತ್ತಿಲ್ಲ ಏನಾಗ್ತದೆ, ದೇವರ ಆಶೀರ್ವಾದವನ್ನು ಕೇಳ್ತಾ ಇದ್ದೇನೆ. ಹಾಗೆ ಇದೆಲ್ಲದಕ್ಕೂ ನಿಮ್ಮ ಸಪೋರ್ಟ್ ಬೇಕು ನನಗೆ. ನನ್ನ ಅತ್ತಿಗೆ, ತಮ್ಮನ ಹೆಂಡತಿ ಅನುಷಾ ಅನುಷಾ ಅವಳು ನಮಗೆ ಖುಷಿ, ತುಂಬ ಖುಷಿ ಅವಳು ಅಂದರೆ.
ಅನುಷ ಅಂತ ಹೇಳಿದ್ರೆ ಸಾಕು.
ಸೊ ಹಾಗೆ ಒಂದು ಸಣ್ಣದಾಗಿ ಸಣ್ಣದಾಗಿ ನಾನು ಮಾತಾಡಿದೆ ಅವಳ ಲಾಗಲ್ಲಿ. ಸೊ ಇಷ್ಟ ಇದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತುಂಬ ತುಂಬ ಧನ್ಯವಾದಗಳು. ನಮಸ್ತೆ. ಹಾಗೆ आमचे भाषेची आता खैल कार्यक्रम है ಈಗ मागीर मातसो स्पॉन्सर दिल्लेल्यांचे बी अनाउन्स.
ನಾವು ಊಟಕ್ಕೆ ಬಂದ್ವಿ. ನನ್ನ ಮಾಮಿ ನೋಡಿ ಇಲ್ಲಿದ್ದಾರೆ.